ಬುಧವಾರ Tirupati ಯಲ್ಲಿ ನಡೆದ ಭಯಾನಕ ಕಾಲ್ತುಳಿತ ಘಟನೆಯಲ್ಲಿ ಆರು ಮಂದಿ ಮೃತಪಟ್ಟು ಅನೇಕರು ಗಾಯಗೊಂಡಿದ್ದು, ಈ ಘಟನೆಯ ಹೊಣೆಯನ್ನ ತಿರುಮಲ ತಿರುಪತಿ ದೇವಸ್ಥಾನ ಮಂಡಳಿಯೇ ಹೊರಬೇಕು ಅಂತ ಘಟನೆಯಲ್ಲಿ ಬದುಕುಳಿದವರು ಹೇಳ್ತಾ ಇದ್ದಾರೆ. ವೈಕುಂಠ ದ್ವಾರ ದರ್ಶನಕ್ಕಾಗಿ ಟಿಕೆಟ್ ಪಡೆಯೋದಕ್ಕೆ ಉದ್ದನೆಯ ಸರತಿ ಸಾಲಿನಲ್ಲಿ ನಿಂತಿದ್ವು ಅನ್ನೋದ್ರಿಂದ ಹಿಡಿದು ಟಿಕೆಟ್ ಕೌಂಟರ್ಗಳ ದ್ವಾರಗಳನ್ನ ದಿಢೀರನ್ನೇ ಓಪನ್ ಮಾಡಿದ್ರಿಂದ ಕಾಲ್ತುಳಿತ ಘಟನೆ ನಡೀತು ಅನ್ನೋದರ ತನಕ ವಿವಿಧ ಬಗೆಯ ದೂರುಗಳನ್ನ ಭಕ್ತರು ಮಾಡ್ತಾ ಇದ್ದಾರೆ. ಐದು ನಿಮಿಷಗಳ ಕಾಲ ನಾವೆಲ್ಲ ಸತ್ತು ಹೋಗಿದ್ದೀವಿ ಅಂತಾನೆ ಅನ್ಸಿತ್ತು. ನಾನು ಇಪ್ಪತ್ತೈದು ವರ್ಷಗಳಿಂದ ಈ ದೇವಸ್ಥಾನಕ್ಕೆ ಬರ್ತಾ ಇದ್ದು ಹಿಂದೆಂದೂ ಈ ಥರ ಆಗಿರಲಿಲ್ಲ ಅಂತ ಡಿ.ವೆಂಕಟಲಕ್ಷ್ಮಿ ಅನ್ನೋರು ಸ್ಥಳೀಯ ಸುದ್ದಿವಾಹಿನಿಗೆ ಮಾಹಿತಿ ತಿಳಿಸಿದ್ದಾರೆ.
తల్లి ఎక్కడే కూర్చుంటావా? అక్కడే సమయం చేశాను, నీకు అక్కడే పంపిస్తాను తల్లి. చెడ్డ పేరు వచ్చింది నాకు. వాళ్ళు కూడా ముందు ఇలా బాగుండు.
ಆರು ಬಾಲಕರು ನನ್ನನ್ನ ಪಕ್ಕಕ್ಕೆ ಎಳೆದುಕೊಂಡು ನನಗೆ ಕುಡಿಯೋದಕ್ಕೆ ನೀರು ಕೊಟ್ರು ಅಂತ ನೆನಪು ಮಾಡಿಕೊಂಡ್ರು. ಇನ್ನು ಇವರ ಪ್ರಕಾರ ಅವರು ನಿಂತಿದ್ದ ಸ್ಥಳದ ಬಳಿಗೆ ಜನರು ನುಗ್ಗಿದ್ರು, ಹಾಗೆ ಆ ನೂಕು ನುಗ್ಗಲಲ್ಲಿ ಹತ್ತು ಜನ ಕೆಳಗೆ ಬಿದ್ರು ಅಂತ ಹೇಳಿದ್ರು. ದುಃಖಿತ ಕುಟುಂಬಗಳ ನೆರವಿಗೆ ಸರ್ಕಾರ ಧಾವಿಸಬೇಕು ಅಂತ ನೋವಿನಿಂದ ಹೇಳ್ಕೊಂಡಿದ್ದಾರೆ. ಇನ್ನು ವೈಕುಂಠ ದ್ವಾರದ ಟಿಕೆಟ್ ಪಡೆಯೋದಕ್ಕೆ ಈ ಥರ ನೂಕು ನುಗ್ಗಲು ಉಂಟಾಗಿರೋದ್ರಿಂದ ದೇವಸ್ಥಾನದ ಆಡಳಿತ ಮಂಡಳಿಯ ಮೇಲೆ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಹಾಗೆ ಈ ದುರಂತಕ್ಕೆ ತಿಮ್ಮಪ್ಪನ ಶಾಪವೇ ಕಾರಣ ಅಂತಾನೂ ಸಾರ್ವಜನಿಕ ವಲಯದಲ್ಲಿ ಚರ್ಚೆಗಳಾಗ್ತಾ ಇದೆ. ಕೆಲವರು ಇದು ತಿಮ್ಮಪ್ಪನ ಶಾಪ ಅಂತ ಹೇಳ್ಕೊಳ್ತಾ ಮೋಕ್ಷ ಸಿಗ್ಲಿ ಅನ್ನೋ ಉದ್ದೇಶಕ್ಕೆ ವೈಕುಂಠ ದ್ವಾರದ ದರ್ಶನ ಪಡೀತಾರೆ. ವಿಪರ್ಯಾಸ ಅಂದ್ರೆ ಈ ದ್ವಾರ ದರ್ಶನಕ್ಕೆ ಟಿಕೆಟ್ ಖರೀದಿ ಮಾಡೋ ಹೊತ್ತಲ್ಲೇ ಆರು ಮಂದಿ ಸಾವನ್ನಪ್ಪಿದ್ದಾರೆ. ಇದೆಲ್ಲ ತಿಮ್ಮಪ್ಪನ ಕೋಪ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಕೆಲವರು ಹೇಳ್ಕೊಳ್ತಾ ಇದ್ದಾರೆ. ಜಗನ್ ರೆಡ್ಡಿ ಸಿಎಂ ಆಗಿದ್ದಾಗ Tirupati ತಿಮ್ಮಪ್ಪನ ಪ್ರಸಾದ ರೂಪದಲ್ಲಿ ಕೊಡ್ತಾ ಇದ್ದ ಲಡ್ಡುಗೆ ಪ್ರಾಣಿಗಳ ಕೊಬ್ಬು ಬೆರೆಸಲಾಗಿತ್ತು ಅನ್ನೋ ಅಂಶ ಬೆಳಕಿಗೆ ಬಂದಿತ್ತು. Tirupati ತಿಮ್ಮಪ್ಪನ ಸನ್ನಿಧಾನದಲ್ಲಿ ಇಂತಹ ಅನೇಕ ಅವ್ಯವಹಾರಗಳು ನಡೀತಾ ಇತ್ತು. ಈ ವಿಚಾರ ರಾಜಕೀಯವಾಗಿ ಕೂಡ ಸಾಕಷ್ಟು ಸದ್ದು ಮಾಡಿತ್ತು. ತಿಮ್ಮಪ್ಪನಿಗೆ ಮಾಡಿದ ಈ ಅಪಚಾರಗಳೇ ಈ ದುರಂತಕ್ಕೆ ಕಾರಣ ಅಂತ ಸಾರ್ವಜನಿಕರು ಅಭಿಪ್ರಾಯ ಪಡ್ತಿದ್ದಾರೆ.